ನಮ್ಮದು ಕೊಪ್ಪಳ ಜಿಲ್ಲೆ. ನಾನು ಇಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪಟ್ಲದಲ್ಲಿ ವ್ಯಾಸಂಗ ಮಾಡ್ತಿದ್ದೇನೆ. ನಾವು ಊರಲ್ಲಿದ್ದಾಗ ಈ yakshagana ದ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ಅಂದರೆ yakshagana ಅಂದರೆ ಒಂದು ಜನಪದ ಕಲೆ ಅಂತ ಮಾತ್ರ ಗೊತ್ತಿತ್ತು. ಅದು ಬಿಟ್ಟರೆ yakshagana ಅಂದರೆ ಯಾವ ರೀತಿ ಇರುತ್ತೆ, ಏನು ಅದ್ರ ಬಗ್ಗೆ ಅಂತ ತುಂಬ ಕುತೂಹಲ ಇತ್ತು ನನಗೆ. ಹಾಗಾಗಿ ಅದೇ ರೀತಿ ನಾ 9ನೇ ಕ್ಲಾಸಲ್ಲಿ ಕಲಿತಿರುವಾಗ ಹೋದ ವರ್ಷ ಕಾಪು ಕ್ಷೇತ್ರದ MLA ಆದಂಥ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಈ yakshagana ಕಲೆ ಉಳಿಬೇಕು ಅಂಥೇಳಿ, yakshagana ಎಲ್ಲ ಶಾಲೆಯಲ್ಲಿ ಮಕ್ಕಳು ಕಲಿಬೇಕು ಅಂಥೇಳಿ ಯಕ್ಷಶಿಕ್ಷಣ ಟ್ರಸ್ಟ್ ಮೂಲಕ ಎಲ್ಲ ಶಾಲೆಗೂ ಉಚಿತವಾದ yakshagana ತರಬೇತಿಯನ್ನು ನೀಡಲು ಪ್ರಾರಂಭಿಸಿದರು. ಈ yakshagana ತರಬೇತಿಯಲ್ಲಿ ನಮ್ಮ ಶಾಲೆ ಕೂಡ ಆಯ್ಕೆಯಾಗಿತ್ತು. ಅದು ನಾನು 9ನೇ ಕ್ಲಾಸಲ್ಲಿರುವಾಗ ಕಳೆದ ವರ್ಷ ನಮಗೆ ನರಸಿಂಹ ತುಂಗ ಅಂತ ಸರ್ ಅವರು yakshagana ಹೇಳ್ಕೊಡ್ಲಿಕ್ಕೆ ಬರ್ತಿದ್ರು. ಅವರು ಫಸ್ಟಿಗೆ yakshagana ಅಂದರೆ ಏನು, ಯಾವ ರೀತಿ ಇರುತ್ತೆ ಅಂತೆಲ್ಲ ಸ್ವಲ್ಪ ಮಾಹಿತಿ ನೀಡಿದರು. ಅದು ಕೇಳಿ ಒಂಥರ ನಮಗೆ ಹುಮ್ಮಸ್ಸು ಬಂದು ನಾವು yakshagana ಮಾಡಬೇಕಂತ ನನಗೂ ಥರ ಅನಿಸು. ಅದೇ ರೀತಿ yakshagana ಕಲಿಯುವಾಗ ಹೋದ ವರ್ಷ ಮೈಂದ ದಿವಿದ ಕಾಳಗ ಅಂಥೇಳಿ ಪ್ರಸಂಗವನ್ನು ಮಾಡಿಸಿದ್ರು. ಆ ಪ್ರಸಂಗದಲ್ಲಿ ನನಗೆ ಮೈಂದ ಎನ್ನುವ ಪಾತ್ರ ಕೊಟ್ಟಿದ್ದರು. ನಾ ಆ ಪಾತ್ರವನ್ನು ಎಷ್ಟು ಒಳ್ಳೆ ಮಾಡಿದ್ದೆ ಅಂದರೆ, ಮತ್ತು ಅದೇ ರೀತಿ ಅದೇ ಹುಮ್ಮಸ್ಸಿನಿಂದ ಈ ವರ್ಷ ಕೂಡ ನಾ ಯಕ್ಷಗಾನದಲ್ಲಿ ಸೇರಿದ್ದೆ. ಈ ವರ್ಷ ಕೂಡ ನಮಗೆ ಗುರುಗಳಾದಂಥ ಶ್ರೀ ಸುಬ್ರಹ್ಮಣ್ಯ ಪ್ರಸಾದ್ ಮುದ್ದಾಡಿ ಸರ್ ಅವರು ಇಲ್ಲೇ ಇದ್ದಾರೆ. ಅವ್ರು ಸಹ ನಮಗೆ ಅವರೇ ಈ ವರ್ಷ ನಮಗೆ ಪ್ರಸಂಗವನ್ನು ಮಾಡಲಿಕ್ಕೆ ಕಲಿಸ್ಕೊಟ್ಟವರು. ಮತ್ತು ಆ yakshagana ಕಲ್ತದ್ರಿಂದ ನಮಗೆ ಏಕಾಗ್ರತೆ ಜಾಸ್ತಿ ಆಯ್ತು ನನಗೆ. ಮತ್ತು ಯಾವುದೇ ರೀತಿ ಓದೋದ್ರಲ್ಲಿ ಮುಂದೆ ಬರಲಿಕ್ಕಾಯ್ತು. ಅದೇ ರೀತಿ ಯಾವ ರೀತಿ ಓದಿದ್ದನ್ನು ಯಾವ ರೀತಿ ನೆನಪಿಟ್ಕೊಳ್ಬೇಕು ಮತ್ತು ಎಷ್ಟು ಓದಿದರೆ ಯಾವ ರೀತಿ ಟೆಕ್ನಿಕ್ಸ್ ಅಂತ ಏಕಾಗ್ರತೆ ಮುಖಾಂತರ ನನಗೆ ಗೊತ್ತಾಯಿತು. ನಾವು ನಿನ್ನೆ ವೀರಮಣಿ ಕಾಳಗ ಅನ್ನೋ ಪ್ರಸಂಗವನ್ನು ನಾನು ಮತ್ತು ನಮ್ಮ ಶಾಲೆ ವಿದ್ಯಾರ್ಥಿಗಳು ನಿನ್ನೆ ಅಷ್ಟೇ ಇದೇ ವೇದಿಕೆಯಲ್ಲಿ ನಿನ್ನೆ ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಅದೇ ರೀತಿ ಕಳೆದ ವರ್ಷ ಗಂಗೋತ್ರಿ ಎನ್ನುವ ನಮ್ಮ ಶಾಲೆಯ ವಿದ್ಯಾರ್ಥಿನಿ yakshagana ಮಾಡಿ ಶಾಲೆಯಲ್ಲಿ ಕಲಿತು ನಮ್ಮ ಶಾಲೆಗೆ ಪ್ರಥಮ ಸ್ಥಾನ ಬಂದಿದ್ಲು. ಅದೇ ರೀತಿ ಈ ವರ್ಷ ಕೂಡ ನಾನು ನಮ್ಮ ಶಾಲೆಯಲ್ಲಿ ಪ್ರಥಮ ಸ್ಥಾನ ಬರ್ತೇನೆ ಅಂತ ಹೇಳ್ತಾ, ನನಗೆ yakshagana ಮಾಡಲು ನಮ್ಮ ಶಾಲೆಯ ನಮ್ಮ ಪ್ರಾಂಶುಪಾಲರಾದ ಶ್ರೀ ಕೃಷ್ಣಮೂರ್ತಿ ಸರ್ ಹಾಗೂ ನಮ್ಮ ಹಿಂದಿ ಶಿಕ್ಷಕರಾದಂತಹ ಶ್ರೀ ಸೂರ್ಯನಾರಾಯಣ ಉಡುಪ ಸರ್ ಅವರು, ಮತ್ತು ನಮ್ಮ kannada ಸರ್ ಆದಂತಹ ಸುನೀಲ್ ಸರ್ ಅವರು, ಮತ್ತು ನಮ್ಮ yakshagana ಸರ್ ಆದಂತಹ ಸುಬ್ರಹ್ಮಣ್ಯ ಸರ್ ಅವರು ಸಹ ತುಂಬ ಸಹಾಯ ಮಾಡಿದ್ದಾರೆ ಮತ್ತು ಪ್ರೋತ್ಸಾಹ ಸಹ ನೀಡಿದ್ದಾರೆ. ಇವರೆಲ್ಲರಿಗೂ ಸಹ ಕೂಡ ಧನ್ಯವಾದಗಳು. ಅದೇ ರೀತಿ ಈ yakshagana ಕಲೆಯನ್ನು ಉಳಿಸುವ ಕೆಲಸವನ್ನು ಈ ಕಿಶೋರ yakshagana ಸಂಭ್ರಮ ಟ್ರಸ್ಟ್ ಮಾಡ್ತಿದೆ. ಮತ್ತು ಈ ಯಕ್ಷಶಿಕ್ಷಣ ಟ್ರಸ್ಟ್ ಉಳಿಸುವಂಥ ಕೆಲಸ ಮಾಡ್ತಿದೆ. ಇದನ್ನು ನಾವು ಬೆಳೆಸುವಂಥ ಕೆಲಸವನ್ನು ನಾವು ಮಾಡಬೇಕಂತ ಹೇಳ್ತಾ, ಮುಂದೆ ನಾನು ಇಲ್ಲಿ ಇರುವವರೆಗೂ ನನ್ನ ಕೈಲಾದಷ್ಟು ಈ ಯಕ್ಷಗಾನವನ್ನು ಉಳಿಸುವಂಥ ಹಾಗೂ ಬೆಳೆಸುವಂಥ ನನ್ನ ಸಾಮರ್ಥ್ಯಕ್ಕೆ ತಕ್ಕಂಗೆ ನಾನು ನಿರ್ವಹಿಸ್ತೇನೆ ಅಂತ ಹೇಳ್ತಾ, ನನ್ನ ಅನಿಸಿಕೆ ಮಾತನಾಡಲು ನಿಮಗೆ ನೀಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇರಲಿ.